ಕ್ಯಾಬಲ್ಲಿ ಹೋಗ್ತಾ ಒಂದು ಒಂದು ಎಫ್ ಎಮ್ ಕೇಳ್ತಿದ್ದೆ ದ್ವಾಪರ ಹಾಡು ಸರಿ ಆ ಹಾಡು ಮುಗಿತಾ ಸರಿ ಇನ್ನೊಂದು ಕೇಳೋಣ ಅಂತ ಪಕ್ಕದ ಎಫ್ ಎಮ್ಗೆ ಹೋದೆ ಅಲ್ಲೂ ದ್ವಾಪರ ಹಾಡು ಅದನ್ನೂ ಪೂರ್ತಿ ಹಾಡು ಕೇಳಿದೆ ಮತ್ತೆ ಹೋದೆ ಮತ್ತೆ ದ್ವಾಪರ ಹಾಡು ಇನ್ನೊಂದು ಚಾನಲಲ್ಲಿ ಸೊ ಮೂರು ಎಫ್ ಎಮಲ್ಲೇ ಕಂಟಿನ್ಯೂಸ್ ಆಗಿ ಹಾಡುಗಳನ್ನು ಕೇಳ್ತಾ ಬಂದೆ ಆದರೆ ಎಲ್ಲೂ ಗೋಲ್ಡನ್ ಸ್ಟಾರ್ ಗಣೇಶ್ ನಟಿಸಿರುವ ಅಂತ ಹೇಳಿದ್ರು ಸಂತೋಷ ಅರ್ಜುನ್ ಜನ್ಯ ಸಂಗೀತ ಹೇಳಿಲ್ಲ ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಅಂತ ಹೇಳಲಿಲ್ಲ ನಾನು ಈ ವೇದಿಕೆನ ಯಾಕೆ ಅದಕ್ಕೆ ಉಪಯೋಗಿಸ್ಕೋತಾ ಇದ್ದೀನಿ ಅಂದರೆ ಮೂರು ಸಾವಿರ ಹಾಡುಗಳನ್ನು ಬರೆದು ಬಿಟ್ಟು ನಾನು ಇಲ್ಲಿ ನಿಂತಿದ್ದೀನಿ ಕನ್ನಡದ ಈ ಇಪ್ಪತ್ತು ಎರಡು ದಶಕಗಳಲ್ಲಿ ನಾನು ಬರೆದಿರೋದು ನೀವು ಕೇಳಿರೋದು ಮೂರು ಸಾವಿರ ಹಾಡುಗಳು ಯಾವುದೇ ಮಾಧ್ಯಮಗಳಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಮನವಿ ಎಲ್ಲ ಇದು ಆಗ್ರಹ ಮಾಡ್ತಾಯಿದ್ದೀನಿ ಎಲ್ಲ ಎಫ್ ಎಮ್ಗಳಿಗೆ ಮತ್ತು ಎಲ್ಲ ಮಾಧ್ಯಮಗಳಿಗೆ ಇದ್ದೀನಿ ಯಾವುದೇ ಹಾಡನ್ನು ಎಲ್ಲೇ ಪ್ರಸಾರ ಮಾಡಿದ್ರು ದಯಮಾಡಿ ಮತ್ತು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಬರೆದವರ ಮತ್ತು ಕಂಪೋಸ್ ಮಾಡಿದವರ ಹೆಸರನ್ನು ಹೇಳಲೇಬೇಕು ಹೇಳದಿದ್ದರೆ ಹೇಳದಿದ್ದರೆ ಕೇಸ್ ಆಗ್ತೀವಿ ಹಾಕ್ತೀವಿ ಹಾಕುವ ಹಕ್ಕು ಕೊಟ್ಟಿದ್ದಾರೆ ಸರ್ಕಾರ ಕಾನೂನಲ್ಲಿದೆ ಯಾಕೆ ಇದು ಸ್ವಲ್ಪ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ರಿಗೂ ಗೊತ್ತಿದೆ ಗೊತ್ತಿಲ್ಲದೆ ಇರೋರು ತುಂಬ ಜನ ಇದು ಯಾವುದೇ ರೈಟ್ರ್ ಆಗಲಿ ನಾನು ಅಂತಲ್ಲ ಮನೋಮೂರ್ತಿ ಇದು ಜಯಂತ್ ಕಾಯ್ಕಿಣಿಯವರಾಗ್ಲಿ ಕವಿರಾಜ್ ಆಗಲಿ ನಮ್ಮ ನಿಶಾನ್ ಆಗಲಿ ನಾಳೆ ಯಾರೇ ಬರೆದಿದ್ರು ಕೂಡ ಅವ್ರ ಹೆಸರನ್ನ ಹಾಕಬೇಕು ಅವ್ರ ಹೆಸರು ಹೇಳಬೇಕು ಸಿಂಗರ್ ಹೆಸರು ಹೇಳ್ತಾರೆ ಎಲ್ರಿಗೂ ಗೊತ್ತು ಗಣೇಶ್ ಮತ್ತು ಸೋನು ನಿಗಮ್ ಕಾಂಬಿನೇಷನ್ನ ಅನಿಸುತ್ತಿದೆ ಯಾಕೋ ಇಂದು ಜಗತ್ತಿಗೆ ಗೊತ್ತು ಯಾಕಂದರೆ ಗಣೇಶ್ ವಿಜುವಲ್ ಆಗಿದ್ದಾರೆ ಆಡಿಯೋದಲ್ಲಿ ಸೋನು ಇದ್ದಾರೆ ಆದರೆ ಅದ್ರ ಹಿಂದೆ ಇರೋದು ಮನೋಮೂರ್ತಿ ಮತ್ತು ಜಯಂತ್ ಕಾಯ್ಕಣಿ ಸೊ ಅದನ್ನ ಹೇಳಬೇಕು ಅದಕ್ಕೆ ಈ ವೇದಿಕೆ ಬಳಸ್ಕೊಂಡೆ ಅನ್ಯತಾ ಭಾವಿಸ್ಬಾರ್ದು ನಿರ್ದೇಶಕರು ನಿರ್ದೇಶಕರು ಮತ್ತು ನಿರ್ಮಾಪಕರು ಗಣೇಶ್ ಪ್ರೀತಿ ಇರಲಿ ಕೃಷ್ಣ ಪ್ರಣಯ ಸಖಿ ಮೇಲೆ ನಿಮ್ಮ ಪ್ರೀತಿ ಎಷ್ಟು ಅಗಾಧವಾಗಿ ಹಾಡುಗಳ ಮೇಲೆ ಇದೆಯೋ ಸಿನಿಮಾ ಮೇಲೂ ಅದೇ ಪ್ರೀತಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೈ ಕರ್ನಾಟಕ ಮಾತೆ ಬೋಧ ಭಾರತ್ ಮಾತಾಕೆ ಕರ್ನಾಟಕ ಮಾತೆಗೆ ಗಣೇಶ್ಗೆ ಕೃಷ್ಣ ಪ್ರಣಯ ಸಖಿಗೆ ಧನ್ಯವಾದಗಳು